ಯಾವ ಯಾವ ರೀತಿಯಲ್ಲಿ ಆಟ ಆಡಿಸಿ ನ್ಯಾಯ ಕೊಡದೆ ಅನ್ಯಾಯವನ್ನು ಒದಗಿಸಿದಾಗ SKSSF ಯಾವತ್ತೂ ಕೂಡ ಕಾನೂನು ವಿರುದ್ಧವಾದ ಚಟುವಟಿಕೆಗಳಲ್ಲಿ ಹೋಗಲಿಲ್ಲ. ಇದು 90 ವರ್ಷಗಳ ಇತಿಹಾಸವಿರುವ ಸಮಸ್ತ ಎಂಬ ಬೃಹತ್ತಾದ ಪೋಷಕ ಸಂಘಟನೆಯಾಗಿರುವುದರಿಂದ ಯಾವತ್ತೂ ಕೂಡ ಕಾನೂನು ಚಟುವಟಿಕೆ ಹೋಗಿಲ್ಲ. ಇಂತಹ ಇತಿಹಾಸವಿರುವ ಹೋರಾಡುತ್ತಿರುವಂತದ್ದು ನ್ಯಾಯಕ್ಕಾಗಿ. ಈ ನ್ಯಾಯ ನಮ್ಮ ಹೋರಾಟದಿಂದ ಮುಗಿಯದಿದ್ದರೆ ಅದು ಸಿಎಂ ಉಸ್ತಾದರ ಕರಾಮತಿನಿಂದ ಇಲ್ಲಿ ತಿಳಿಯಬಹುದು ಅಂತ ಹೇಳಿ ನಾವಿಲ್ಲಿ ಅಭಿಮಾನದಿಂದ ಹೇಳ್ತೇವೆ. ಯಾಕಂತ ಹೇಳಿದ್ರೆ SKSSF ನ ಕರಾಮತ್ ಯಾವ ಕೋಟೆಯನ್ನು ಕೂಡ ಭದ್ರಗೊಳಿಸಿದ್ರು ಅದನ್ನ ಕರಾಮತಿನ ಮೂಲಕ ಚಿತ್ರಗೊಳಿಸಿ ನಮಗೆ ಗೊತ್ತಿರುವುದು ಈ ಸಮುದಾಯದ ಉದ್ಧಾರಕರಾಗಿ, ಈ ಜಿಲ್ಲೆಯ ಖಾಜಿಯಾಗಿ ನಮ್ಮೆಲ್ಲರ ಮಾರ್ಗದರ್ಶಕರಾದಂತಹ ಸಿಎಂ ಉಸ್ತಾದ್ ಅವರಿಗೆ ಈ ಸಂದರ್ಭದಲ್ಲಿ ಎಲ್ಲ ರೀತಿಯ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಬಹುಮಾನ್ಯರಾದ ಕಿನ್ಯದಾರಿ ಉಸ್ತಾದ್ ಅವರಿಗೂ ಕೂಡ, ಅದೇ ರೀತಿ SKSSF ಜಿಲ್ಲಾ ಸಮಿತಿಯು ಕೂಡ, ಈ ಹೋರಾಟ ಸಮಿತಿಗೂ ಎಲ್ರಿಗೂ ಪ್ರೀತಿ ತುಂಬಿದ ಸ್ವಾಗತವನ್ನು ಬಯಸುತ್ತಾ ನನ್ನ ಮಾತಿಗೆ ವಿರಾಮ ಹಾಕುತ್ತಿದ್ದೇನೆ. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.
ಅದು ಕುಡಿಕೆ ಉದ್ರೆ.
ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ.